ಇದು ಶ್ರೀ ಕ್ಷೇತ್ರ dharmasthalaದ Annapoorna ಛತ್ರದ ಮೇಲ್ಭಾಗದಲ್ಲಿರುವಂತಹ Solar ಪ್ಯಾನಲ್.
ಸದ್ಯಕ್ಕೆ ಈಗ ಫ್ಯಾನ್ ಮತ್ತು ಲೈಟು ಸಂಪೂರ್ಣವಾಗಿ 37 ಕಿಲೋವ್ಯಾಟ್ ಸಿಸ್ಟಮ್ನಲ್ಲಿ ರನ್ ಆಗತ್ತೆ.
Solar ಪವರ್ ಬಗ್ಗೆ ನಾವು ಬಹಳಷ್ಟು ಕೆಲಸ ಮಾಡಿದ್ದೇವೆ. ಈಗ ಅವರು ಎಸ್ ಎಂ ಕೃಷ್ಣ ಅವರು 11 ಇಸ್ವಿಯಲ್ಲಿ ಮಾಡಿದ್ರು ಅಂತ ಹೇಳಿದ್ರು. ಆ ಸಂದರ್ಭ ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ನಾವು Solar ಪ್ಯಾನೆಲ್ ಕೊಟ್ಟು ಮನೆಗಳಿಗೆ ಕನೆಕ್ಷನ್ ಕೊಟ್ಟಿದ್ದು 3 ಲಕ್ಷ ಅಂತ ಅವ್ರು ಹೇಳಿದ್ರು. ನಮ್ಮ ಪಾಲಿನ ಗೊತ್ತಿಲ್ಲ, 3 ಲಕ್ಷ ನಮ್ಮ ಪಾಲಂತ.
ಶ್ರೀ ಕ್ಷೇತ್ರ dharmasthalaದ Annapoorna ಛತ್ರ ಇದು ಈಗ ಸಂಪೂರ್ಣವಾಗಿ Solar ಅನ್ನು ಅವಲಂಬಿಸಿದೆ ಅನ್ನುವಂಥದ್ದು. ಸಂಪೂರ್ಣ ಎಲೆಕ್ಟ್ರಿಸಿಟಿಯಿಂದ ಬಿಡುಗಡೆಗೊಂಡು Solar ಅನ್ನು ಅನುಭವಿಸಿದೆ. ಆ Solar ಪ್ಯಾನಲ್ ಅನ್ನು ಇಲ್ಲಿ ಹಾಕಿರುವಂತದ್ದನ್ನು ನಾವೀಗ ತೋರಿಸ್ತಾ ಇದ್ದೀವಿ ನಿಮಗೆ. ಇದು ಶ್ರೀ ಕ್ಷೇತ್ರ dharmasthalaದ Annapoorna ಛತ್ರದ ಮೇಲ್ಭಾಗದಲ್ಲಿರುವಂತಹ Solar ಪ್ಯಾನಲ್. ಈ ಪ್ಯಾನಲ್ನಲ್ಲಿ ಸುಮಾರು 30.5 ಕಿಲೋವ್ಯಾಟ್ ವಿದ್ಯುತ್ತನ್ನ ಇಲ್ಲಿ ಉಪಯೋಗಿಸಲಾಗತ್ತೆ. ಇಲ್ಲಿಂದ ಉತ್ಪತ್ತಿ ಮಾಡಿ ಅದನ್ನ ನೇರವಾಗಿ ಅನ್ನಪೂರ್ಣ ಛತ್ರಕ್ಕೆ ಅದರ ಉಪಯೋಗ. ಅನ್ನಪೂರ್ಣ ಛತ್ರದಲ್ಲಿರುವಂತಹ ಎಲ್ಲ ಲೈಟ್, ಫ್ಯಾನ್ಸ್ ಎಲ್ಲವೂ ಕೂಡ ಈ ಸೋಲಾರ್ನಿಂದ ಉರಿಯುತ್ತೆ ಮತ್ತು ಸೋಲಾರ್ನಿಂದಲೇ ಎಲ್ಲವೂ ಕೂಡ ರನ್ ಆಗತ್ತೆ. ಇನ್ನು ಇಲ್ಲಿಗೆ ವಿದ್ಯುತ್ತಿನ ಅಗತ್ಯತೆ ಇಲ್ಲ. ಒಂದು ವೇಳೆ ಪ್ರಾಕೃತಿಕವಾಗಿ ಏನಾದ್ರೂ ತೊಂದರೆಗಳು ಆದರೂ ಕೂಡ ಇಲ್ಲಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನ ಸೆಲ್ಕೋ ಸೋಲಾರ್ನವರು ಮಾಡಿದ್ದಾರೆ ಅನ್ನುವಂಥದ್ದು. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇಡೀ ಈ ಒಂದು ಸಿಸ್ಟಮ್ ಹೇಗೆ ರನ್ ಆಗತ್ತೆ ಮತ್ತು ಕಾರ್ ಮ್ಯೂಸಿಯಂನಲ್ಲೂ ಕೂಡ 5 ಕಿಲೋವ್ಯಾಟ್ನಷ್ಟು ಒಂದು ಸಾಮರ್ಥ್ಯ ಇರುವಂತಹ ಸಿಸ್ಟಮ್ ಅನ್ನು ಅಳವಡಿಕೆ ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸೆಲ್ಕೋ ಸೋಲಾರ್ನ CEO ಆಗಿರುವಂತಹ ಮೋಹನ್ ಭಾಸ್ಕರ್ ಹೆಗ್ಡೆ ಅವರೀಗ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸಬೇಕು. ಸಂಪೂರ್ಣ Solar ಮಯ ಆಗಿದೆ ಅನ್ನಪೂರ್ಣ ಛತ್ರ ಅನ್ನುವಂಥ ಸರ್, ಈಗ Solar ಇಲ್ಲಿ ಎಷ್ಟು ಪ್ಯಾನಲ್ ಅಳವಡಿಕೆ ಮಾಡಲಾಗಿದೆ? 35ರಷ್ಟು ಕಿಲೋವ್ಯಾಟ್ ಅನ್ನು ಇಲ್ಲಿ ಉತ್ಪತ್ತಿ ಮಾಡಬೇಕು ಅಂತಂದ್ರೆ ಅದು ಸಿಸ್ಟಮ್ ಅಂದ್ರೆ ಅಲ್ಲಿರ್ತಕ್ಕಂಥ ಫ್ಯಾನು, ಲೈಟ್ಸ್ ಮಾತ್ರ, ಮತ್ತೇನಾದ್ರೂ ರನ್ ಆಗುತ್ತಾ?
ಈಗ ಮಾಡಿದ ಡಿಸೈನು ಇಲ್ಲಿ ಎಲ್ಲ ಫ್ಯಾನು ಮತ್ತು ಲೈಟ್ಗಳು ಆಗಬೇಕು ಅಂತ. ಯಾಕೆಂದ್ರೆ ಪ್ರಯಾರಿಟಿ ಇರುವಂಥದ್ದು ಬೆಳಕು ಫಸ್ಟು, ಅದನ್ನು ಮಾಡಬೇಕು ಅಂತ. ಮುಂದೆ ಅದನ್ನು ಬೇರೆ ಬೇರೆದಕ್ಕೆ ಮಾಡಬೇಕು ಅಂತ ಯೋಚನೆ ಕೂಡ ಇದೆ. ಸದ್ಯಕ್ಕೆ ಈಗ ಫ್ಯಾನ್ ಮತ್ತು ಲೈಟು ಸಂಪೂರ್ಣವಾಗಿ 37 ಕಿಲೋವ್ಯಾಟ್ ಸಿಸ್ಟಮ್ನಲ್ಲಿ ರನ್ ಆಗತ್ತೆ. ಅಂದರೆ ಪ್ರತಿ ದಿನಕ್ಕೆ ಸುಮಾರು 100 ಯೂನಿಟ್ನಷ್ಟು ವಿದ್ಯುತ್ ಇಲ್ಲಿ ಸೇವ್ ಆಗತ್ತೆ. ಒಂದು ತಿಂಗಳಿಗೆ ಒಂದು 25,000ದಷ್ಟು ಯೂನಿಟ್ ಇಲ್ಲಿ ಸೇವ್ ಆಗತ್ತೆ.
ಸರ್, ಈಗ ಇದು ಈ ಸಿಸ್ಟಮ್ ಅಳವಡಿಕೆ ಕಾರ್ಯ ಎಷ್ಟು ದಿನದಿಂದ ಆಗಿದೆ ಮತ್ತು ಇದಕ್ಕೆ ಎಷ್ಟು ವೆಚ್ಚ ತಗಲತ್ತೆ?
ಈ 37 ಕಿಲೋವ್ಯಾಟ್ ಸಿಸ್ಟಮಿಗೆ ಸಾಮಾನ್ಯವಾಗಿ 32ರಿಂದ 33 ಲಕ್ಷದಷ್ಟು ಆಗತ್ತೆ. ಕಾರ್ ಮ್ಯೂಸಿಯಂ ಇಂದು ಸೇರಿದರೆ 50 ಲಕ್ಷ ಆಗತ್ತೆ. ಈ ಕೆಲಸಕ್ಕೆ ಒಂದು 15ರಿಂದ 20 ದಿನಗಳ ಕಾಲ.
ಕೆಲಸ ಆಗಿರುತ್ತೆ ಇದಕ್ಕೆ.
ಸರ್, ಏನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಆದರೂ ಕೂಡ ಇದೇನಾಗೋದಿಲ್ಲ ಅನ್ನುವಂಥದ್ದೊಂದು ಭರವಸೆಯನ್ನು ನೀಡಿದ್ರಿ, ಅದು ಹೇಗೆ?
ಅಂದ್ರೆ ಇದು ಸ್ವತಂತ್ರವಾಗಿ ಈ ವ್ಯವಸ್ಥೆ ನಡೆಯುವಂಥದ್ದು, ಮತ್ತೆ ಲೈಟ್ನಿಂಗ್ ಅರೆಸ್ಟರ್ ಎಲ್ಲ ಇದಕ್ಕೆ ಸೆಟ್ ಆಗಿದೆ. ಮತ್ತೆ ಬೇರೆ ಇಲ್ಲೇ ಸೆಂಟ್ರಲ್ಲ, ಇಲ್ಲೇ ವಿದ್ಯುತ್ ಉತ್ಪಾದನೆ ಆಗುತ್ತೆ, ಇಲ್ಲೇ ಕೆಳಗೆ ಯೂಸ್ ಆಗುತ್ತೆ. ಹಾಗಾಗಿ ನೈಸರ್ಗಿಕವಾದ ವಿಕೋಪಗಳ ತೊಂದರೆ ಇದಕ್ಕಿರೋದಿಲ್ಲ ಅಂತ.
ಕೆಳಭಾಗಕ್ಕೆ ಹೋಗುವ, ಇದೀಗ ಇಲ್ಲಿ ಪ್ಯಾನಲ್ ಹಾಕಿದ್ದನ್ನು ನಿಮಗೆ ತೋರಿಸ್ತಿದ್ವಿ. ಕೆಳಭಾಗದಲ್ಲಿ ಬ್ಯಾಟರಿ ಅಳವಡಿಕೆ ಈ ಬಗ್ಗೆಯೂ ಕೂಡ ಅವರ ಹತ್ರ ತಿಳ್ಕೊಳ್ಳುವ. ಇಲ್ಲಿ ಅಳವಡಿಕೆ ಮಾಡ್ಲಿಕ್ಕಿರುವಂತ ಒಟ್ಟು ಬ್ಯಾಟರಿ ಈಗ ಅಲ್ಲಿಂದ ಪವರ್ ಇಲ್ಲಿಗೆ ಬಂದು ಹೇಗೆ ಇದು?
ಇಲ್ಲಿ ಈಗ ಪ್ಯಾನಲ್ ನೋಡಿದಿರಲ್ಲ, ನಾವು ಪ್ಯಾನಲ್ನಿಂದ ವಿದ್ಯುತ್ತನ್ನು ತಗೊಂಡದ್ದು ಬಂದು ಇಲ್ಲಿ ಇನ್ವರ್ಟರ್ ಮುಖಾಂತರ ಬ್ಯಾಟ್ರಿಗೆ ಸ್ಟೋರ್ ಆಗುತ್ತೆ. ಇನ್ವರ್ಟರ್ ಮುಖಾಂತರ ಮತ್ತೆ ಮುಂದಕ್ಕೆ ಹೋಗುತ್ತೆ. ಇದು ಇನ್ವರ್ಟರ್ 10 ಕಿಲೋ ವ್ಯಾಟ್ ಇದು, ಅಂದ್ರೆ 40 ಕಿಲೋ ವ್ಯಾಟ್ ಇನ್ವರ್ಟರ್. ಹೌದು, ಅಂದ್ರೆ 32 ಪಾಯಿಂಟ್ ವ್ಯಾಟ್ ಆಗತ್ತೆ ಅದು, ಅಷ್ಟು ಕಿಲೋ ವ್ಯಾಟ್ನ ಇನ್ವರ್ಟರ್. ಇಲ್ಲಿಂದ ಲೈಟು ಮತ್ತು ಇದಕ್ಕೆ ಎಲ್ಲ ಕನೆಕ್ಷನ್ ಇದೆ. ಸೊ ಹಾಗಾಗಿ ಕರೆಂಟ್ ಇಲ್ಲದೆ ಇದ್ದ ಯೂಸ್ ಪ್ರಶ್ನೆನೇ ಬರೋದಿಲ್ಲ, ಸ್ವತಂತ್ರವಾಗಿ ಇದು ನಡ್ಕೊಂಡು ಹೋಗುತ್ತೆ. ಸುದ್ದಿ ಟಿವಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರೋದು ನಾವು ಭಾಳ ಸತಿ ಗಮನಿಸಿದ್ದೇವೆ. ನೀವು ಇಂಥ ಹೊಸ ಹೊಸ ತತ್ವಗಳನ್ನು ಭಾಳ ಬಾರಿ ಹೇಳ್ತೀರಿ. ಹಾಗಾಗಿ ಸುದ್ದಿ ಟಿವಿ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
Dharmasthalaದ Annapoorna ಛತ್ರಕ್ಕೆ Solar ಅಳವಡಿಕೆಯ ಬಗ್ಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಟಿ ವೀರೇಂದ್ರ ಹೆಗ್ಡೆ ಅವರು ಕೂಡ ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ನೋಡಿ.
ಸುಲ್ಕೋ ಸಂಸ್ಥೆಯ ಮೋಹನ್ ಹೆಗ್ಡೆ ಅವರು ಮತ್ತು ಇಲ್ಲಿ ನಡೆದಿರುವ ಎಲ್ಲ ನಮ್ಮ ಕ್ಷೇತ್ರ ಸಿಬ್ಬಂದಿಯವರೇ ಮತ್ತು ಇತರ ಆಗಮಿಸಿರುವಂತಹ ಅತಿಥಿಗಳು. ಶ್ರೀ ಇಡೀ ವಿಶ್ವಕ್ಕೆ ಬೆಳಕು ಕೊಡುವವನು ವಿಶೇಷ ದೇವರು ಮಂಜುನಾಥ ಸ್ವಾಮಿ. ಹಾಗಾಗಿ ಅವರ ಎದುರು ನಮಗೆ ಬೆಳಕನ್ನ ಪರ್ಯಾಯವಾಗಿ ಸೂರ್ಯನ ಬೆಳಕಿನಿಂದಲೇ ಬೆಳಕು ಪವರ್ ಜನರೇಟ್ ಮಾಡುವಂತ ಯೂನಿಟ್ ಹಾಕ್ತಿರುವಂತ ಬಹಳ ಸಂತೋಷದ ವಿಷಯ. ಇವತ್ತು ಇಲ್ಲಿ ನಾವು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈ ಸೋಲಾರ್ ಪವರ್ ಬಗ್ಗೆ ನಾವು ಬಹಳಷ್ಟು ಕೆಲಸ ಮಾಡಿದ್ದೇವೆ. ಈಗ ಅವರು ಎಸ್ ಎಂ ಕೃಷ್ಣ ಅವರು 11ನೇ ಇಸ್ವಿಯಲ್ಲಿ ಮಾಡಿದ್ರು ಅಂತ ಹೇಳಿದ್ರು. ಆ ಸಂದರ್ಭ ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಸೋಲಾರ್ ಪ್ಯಾನೆಲ್ಗಳನ್ನು ಕೊಟ್ಟು ಮನೆಗಳಿಗೆ ಕನೆಕ್ಷನ್ ಕೊಟ್ಟಿದ್ದು 3 ಲಕ್ಷ ಅಂತ ಅವ್ರು ಹೇಳಿದ್ರು. ನಮ್ಮ ಪಾಲು ಎಷ್ಟು ಅಂತ ನಮಗೆ ಗೊತ್ತಿಲ್ಲ, 3 ಲಕ್ಷ ನಮ್ಮ ಪಾಲು ಅಂತ ಹೇಳಿದ್ದಾರೆ. 3 ಲಕ್ಷ ನಮ್ಮ ಯೋಜನೆ, ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ 3 ಲಕ್ಷ ಸೋಲಾರ್ ಯೂನಿಟ್ಗಳನ್ನ ನಾವು ಕೊಟ್ಟಿದ್ದೇವೆ. ಹಾಗಾಗಿ ಈಗ ಈ ಸೋಲಾರ್ ಎನರ್ಜಿ ಅನ್ನುವಂಥದ್ದು 125 ಮರಗಳನ್ನ ಒಂದು ದಿವಸಕ್ಕೆ ವರ್ಷಕ್ಕೆ 125 ಮರಗಳಿದ್ರೆ ಎಷ್ಟು ನಮ್ಮ ಈ ಆಮ್ಲಜನಕವನ್ನ ಸೇವಿಸಿ ಒಳ್ಳೆ ಗಾಳಿಯನ್ನು ಕೊಡುವಷ್ಟು ಜನರೇಟ್ ಆಗ್ತದೆ. ಹಾಗೆ 125 ಗಿಡಗಳನ್ನ ನಟ್ಟು ಬೆಳೆಸಿದ ಪುಣ್ಯ ಈ ಸೋಲಾರ್ ಯೂನಿಟ್ ಅಲ್ಲಿ ಇದೆ ಅಂತ ಅವರು ಹೇಳಿದರು. ನಮಗೆ ಆಹ್ವಾನ ಬಂದಿತ್ತು ಲಂಡನ್ನಿಂದ. ಅದರಲ್ಲಿ ಸೋಲಾರ್ ಎನರ್ಜಿ ಬಗ್ಗೆ ಕೆಲಸ ಮಾಡಿದವರಿಗೆ ಪ್ರಮುಖವಾಗಿ ಗೌರವ ಮಾಡ್ತೇವೆ, ನೀವು ಲಂಡನ್ನಿಗೆ ಬರಬೇಕು ಅಂತ. ನಾನು ಡಾಕ್ಟರ್ ಮಂಜುನಾಥ್ ಇಬ್ಬರು ಕೂಡ ಲಂಡನ್ಗೆ ಹೋಗಿದ್ದೆವು. ಹೋಗಿ ಅಲ್ಲಿ ಆಶ್ಡನ್ ಅಂತ ಒಂದು ಸಂಸ್ಥೆ ನಮ್ಮನ್ನು ಗುರುತಿಸಿ ನಮಗೆ ಬಹು ವಿಶೇಷವಾಗಿ ಗೌರವಿಸಿದರು. ಆದರೆ ಇದೆಲ್ಲ ಆಗುವಾಗ ಕೊನೆಗೆ ಒಂದು ಹೇಳಿದರು, ಇದಕ್ಕೆ ಎಲ್ಲ ಆಕ್ಸಿಡೆಂಟ್ ಪ್ರಶಸ್ತಿ ಬಂದವರಲ್ಲಿ ಒಬ್ಬರನ್ನು ಶ್ರೇಷ್ಠ ಗೋಲ್ಡನ್ ಆಶ್ಡನ್ ಅಂತ ಆಯ್ಕೆ ಮಾಡ್ತೇವೆ. ಹಾಗೆ ಚಿನ್ನ ನಾವು ಯಾರಪ್ಪ ಯಾರಿಗೆ ಕೊಡ್ತಾರೆ ಅಂತ ಬಹಳ ಕುತೂಹಲ ನಮ್ಮ ಹೆಸರು ಬಂತು. ಹಾಗಾಗಿ ಅಲ್ಲಿ ಆಶ್ಡನ್ ಪ್ರಶಸ್ತಿ ಈ ಸೋಲಾರ್ ಎನರ್ಜಿ ಸಿಕ್ತು. ಮತ್ತು ಇಡೀ ಅವರ 32 ಜನ ಬಂದಿದ್ರು, ಬೇರೆ ಬೇರೆ ರೀತಿಯಲ್ಲಿ ಪವರ್ ಉಳಿಸಿದವರು. ಅಂದ್ರೆ ಒಂದು ಎರಡು ಆಸ್ಪತ್ರೆಯಲ್ಲಿ ಸ್ವಿಚ್ ಆಫ್ ಮಾಡ್ತಾರೆ ಅಂತೆ, ಆಸ್ಪತ್ರೆಯಲ್ಲಿ ಕರೆಂಟ್ ಹೋದ ತಕ್ಷಣ ಲೈಟ್ ಆನ್ ಆಗುತ್ತೆ, ಹಾಕ್ತಾ ಬರ್ತಾರೆ. ಅಗತ್ಯ ಇಲ್ಲದ ಒಂದು ಪ್ಯಾಸೇಜಿನಲ್ಲಿ ಉಪಯೋಗ ಇಲ್ಲ, ಆದ್ರೆ ಲೈಟ್ ಉರಿತಾನೆ ಇರ್ತದೆ. ನಾವೆಲ್ಲ ಕಂಡದ್ದು. ಅವು ಯಾರು ಒಂದು ಸದಸ್ಯರು ಆಫ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಹಾಗಾಗಿ ಅವರಿಗೂ ಉಪಯೋಗಿಸಿದ್ರು. ಹಾಗಾಗಿ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ಕೊನೆಗೆ ನಮಗೆ ಅದು ಬಂದದ್ದು ನನಗೆ ತುಂಬಾ ಸಂತೋಷ ಆಗಿದೆ. ನಾವು ಗ್ರೀನ್ ಎನರ್ಜಿ ಉಳಿಸೋ ಬಗ್ಗೆ ಬಹಳಷ್ಟು ಶ್ರಮ ಪಟ್ಟಿದ್ದೇವೆ. ನಮ್ಮ ಎಲ್ಲ ರೂರಲ್ ಡೆವಲಪ್ಮೆಂಟ್ ಸಿಬ್ಬಂದಿಯವರನ್ನು ನಾನು ಇದಕ್ಕೆ ಅಭಿನಂದಿಸಿ, ಈಗ ಈ ಕಟ್ಟಡದಲ್ಲಿ ಇರತಕ್ಕಂಥ ಇದನ್ನು ಹರ್ಷ ಬಹಳ ಆಸಕ್ತಿಯಿಂದ ಈ ಭಾಗ ವಿಂಗ್ ಈ ಹಿಂದಿನ ಭಾಗವನ್ನು ವಿಸ್ತರಣೆ ಮಾಡಿದ್ದಾರೆ. ಯಾಕಂದ್ರೆ ಮೇಲೆ ಟೇಬಲ್ ಇಟ್ಟು ಊಟ ಹಾಕಿ ವಿಶೇಷವಾಗಿ ನಾವು ಪ್ರಯತ್ನ ಮಾಡಿದ್ದೇವೆ. ಇದಕ್ಕೆ ಕರೆಂಟ್ ಕನೆಕ್ಷನ್ ಕೊಡದೆ ಸೋಲಾರಿಂದಲೇ ಕೊಡಬೇಕು ಅನ್ನುವಂಥದ್ದು ಅವರ ಇಚ್ಛೆ ಆಗಿತ್ತು. ಹಾಗಾಗಿ ನಾವು ಸೆಲ್ಕೋ ಜೊತೆ ಅವರು ಉಚಿತವಾಗಿ ನಮಗೆ ಇದನ್ನೆಲ್ಲ ಸೆಟ್ ಮಾಡಿಕೊಟ್ಟಿದ್ದಾರೆ. ಕಾರ್ ಮ್ಯೂಸಿಯಂ ಕೂಡ ಅವರು ಈ ಸೋಲಾರ್ ಎನರ್ಜಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸೂರ್ಯನ ಬೆಳಕಿನಿಂದ ಯಾವುದೇ ಖರ್ಚಿಲ್ಲದೆ, ಅಂದ್ರೆ ಖರ್ಚಿಲ್ಲದೆ ಅಂದ್ರೆ ಮೂಲ ಬಂಡವಾಳ ಇರ್ತದೆ. ಆಮೇಲೆ ಪ್ರತಿ ತಿಂಗಳು ನಾವು ಕಟ್ಟುವಂತ ಬಿಲ್ಲಲ್ಲಿ ನಮಗೆ ತುಂಬಾ ಉಳಿತಾಯ ಆಗುತ್ತೆ. ಮತ್ತು ಈ ದೃಷ್ಟಿಯಲ್ಲಿ ನಮ್ಮ ಊಟದ ವ್ಯವಸ್ಥೆ ಇನ್ನೂ ಪವಿತ್ರ. ಈಗ ಕರೆಂಟ್ ಕೂಡ ಇದು ಸೋಲಾರ್ ಇಂದಲೇ ಬರುವುದರಿಂದ ಇಲ್ಲಿ ಅನ್ನದಾನಕ್ಕೆ ವಿಶೇಷವಾದ ಮಹತ್ವ ಬಂದಿದೆ ಅಂತ ಹೇಳ್ಕೊಂಡಿದ್ದೇನೆ. ಯಾಕೆಂದ್ರೆ ಅನ್ನ ಬೇಯಿಸುವಂತದ್ರಿಂದ ಹಿಡಿದು ಪದಾರ್ಥಗಳು ಕೂಡ ಸೋಲಾರ್ ಎನರ್ಜಿಯಲ್ಲಿ ಆಗ್ತದೆ. ಇಂತಹ ಸೋಲಾರ್ ಬೆಳಕಿನ ಶಕ್ತಿಯನ್ನು ಉಪಯೋಗಿಸಿ ಮಾಡುವಂಥದ್ದು. ಅದಕ್ಕೆ ಈಗ ಮಳೆಗಾಲದಲ್ಲಿ ಬಿಸಿಲು ಕಮ್ಮಿ ಇದ್ರೆ ಕೂಡ ಅದು ಸಾಕಷ್ಟು ಬೆಳಕನ್ನ ಸ್ವೀಕರಿಸಿ ಅದನ್ನ ಪರಿವರ್ತನೆ ಮಾಡಿ ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡ್ತದೆ. ಇದೆಲ್ಲ ಮಾಡೋದಕ್ಕೂ ಕೂಡ ಸೋಲಾರ್ ಸೆಲ್ಕೋ ಕಂಪನಿಯವರು Dharmasthalaದ ಮೇಲೆ ವಿಶೇಷವಾದ ಅಭಿಮಾನ ಇಟ್ಟು ನಮಗೆ ಸಹಕರಿಸ್ತಾ ಇದ್ದಾರೆ. ಅದಕ್ಕಾಗಿ ಸೆಲ್ಕೋ ಸಂಸ್ಥೆಯನ್ನು ನಾನು ವಿಶೇಷವಾಗಿ ಅಭಿನಂದಿಸಿ, ಅವರ ಈ ಉಪಕಾರಕ್ಕೆ ಯಾವತ್ತೂ ಕೂಡ ನಮ್ಮ ಎರಡು ಕಟ್ಟಡ, ಇದು ಮತ್ತು ಮ್ಯೂಸಿಯಂ ಎರಡು ಕೂಡ ಅಭಾರಿಯಾಗಿರ್ತದೆ ಅಂತ ಹೇಳ್ತಾ, ಇಲ್ಲಿ ಸೋಲಾರ್ ಎನರ್ಜಿ ಬಗ್ಗೆ ನೀವು ಹೆಚ್ಚು ಹೇಳಬೇಕಾದ್ದಿಲ್ಲ. ಸೂರ್ಯನ ಬೆಳಕನ್ನು ಉಪಯೋಗಿಸದೆ ನಾವು ಎಷ್ಟು ವರ್ಷ ನಷ್ಟ ಹೊಂದಿದ್ದೇವೆ ಅಂತ ನನಗೆ ಅನಿಸ್ತಾ ಇತ್ತು. ನಾವು ಅವನ ಸೂರ್ಯ ನಮಸ್ಕಾರ ಮಾತ್ರ ಮಾಡ್ತೇವೆ, ಆದಿತ್ಯನಿಗೆ ಗೌರವ ಕೊಡ್ತೇವೆ, ಆದ್ರೆ ಅವನನ್ನು ಯಾವತ್ತೂ ಉಪಯೋಗ. ಈಗ ಪ್ರತಿನಿತ್ಯವೂ ಕೂಡ ಯಾವ ಈಗ ನೀವು ಕ್ರಿಕೆಟ್ ಮ್ಯಾಚ್ ನೋಡಿದ್ರೆ ಕ್ರಿಕೆಟ್ ಮ್ಯಾಚಿನ ಸ್ಟೇಡಿಯಂನ ಮೇಲೆಲ್ಲ ಪ್ಯಾನಲ್ಸ್ಗಳಿರ್ತವೆ. ಮೊನ್ನೆ ಒಂದು ಬಾಲ್ ಹಾಕಿ ಪ್ಯಾನಲ್ ಒಡೆದಿತ್ತು. ಅಂದರೆ ಅಷ್ಟು ಸಾವಿರ ಒಂದು ಸ್ಟೇಡಿಯಂಗೆ, ಕ್ರಿಕೆಟ್ ಸ್ಟೇಡಿಯಂಗೆ ಬೇಕಾಗುವಷ್ಟು ಆ ಶಕ್ತಿಯನ್ನ ಅಲ್ಲಿ ಜನರೇಟ್ ಮಾಡ್ತಾರೆ. ಇಂತಹ ಅನೇಕ ಕಡೆ ಸೋಲಾರ್ಗೆ ಸಾಕಷ್ಟು ಪ್ರಾಶಸ್ತ್ಯ ಬಂದಿದೆ. ನಾನು ಮತ್ತೊಮ್ಮೆ ಇದು ನಮ್ಮ ಕ್ಷೇತ್ರದ ಇನ್ನೊಂದು ಕೊಡುಗೆ. ಯಾಕಂದ್ರೆ ನಾವು ಯಾವ ಕೆಲಸ ಮಾಡಿದ್ರು ಅದು ಮಾಡೆಲ್, ಬೇರೆಯವರು ಅದನ್ನು ಅನುಕರಿಸುವಂತಹದ್ದು ಇರುತ್ತದೆ. ಇದನ್ನು ಇತರ ಸಂಸ್ಥೆಗಳು ಮಾಡ್ಬೋದು. ತಕ್ಷಣ ನಾವು ಇದಕ್ಕೆ ಶಿರಡಿಗೆ ಹೋಗಿ ಅಧ್ಯಯನ ಮಾಡುವವರಿದ್ದೇವೆ. ಶಿರಡಿಯಲ್ಲಿ ಅನ್ನವನ್ನು ಕೂಡ ಬೆಳೆಸುವುದಕ್ಕೆ ಈ ಸೋಲಾರ್ ಎನರ್ಜಿಯನ್ನು ಫೋಕಸ್ ಮಾಡಿ ಅದನ್ನು ಬೇರೆ ರೀತಿಯಲ್ಲಿ ಕುಕ್ಕರ್ ಸಿಸ್ಟಮ್, ಅಡಿಗೆ ಮಾಡಲಿಕ್ಕೆ ಕೂಡ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಒಂದು ಟೀಮ್ ಈಗ ಒಂದು 4-5 ದಿವಸ ಒಳಗೆ ಶಿರಡಿಗೆ ಹರ್ಷ ಕಳಿಸ್ತಾ ಇದ್ದಾರೆ. ಅಲ್ಲಿ ಹೋಗಿ ಅವರು ಅದನ್ನು ಅಧ್ಯಯನ ಮಾಡ್ಕೊಂಡು ಬಂದು ಇಲ್ಲಿ ಕೂಡ ನಾವು ಸೋಲಾರ್ನಲ್ಲಿ ಅನ್ನವನ್ನು ಬೇಯಿಸಬಹುದು, ಇನ್ನಷ್ಟು ಈ ಸೋಲಾರ್ಗೆ ಬೆಂಬಲ ಕೊಡಬಹುದು. ಖಾಲಿ ಲೈಟಿಂಗಿಗೆ, ಫ್ಯಾನಿಗೆ ಬೇಕಾಗುವಂಥದ್ದು ಈಗ ಅವರು ಆಗಲೇ ಕೊಟ್ಟಿದ್ದಾರೆ. ಅಡಿಗೆಗೆ ಬೇಕಾಗುವಂತಹ ಸ್ಟೀಮ್ ಏನು ಹೊರಗೆ ಜನರೇಟ್ ಆಗಿ ಒಳಗೆ ಸ್ಟೀಮ್ ಬರುತ್ತೆ, ಅದನ್ನು ಕೂಡ ಸಾಧ್ಯವಾದಲ್ಲಿ ನಾವು ಕರೆಂಟ್ ಮೂಲಕ, ಇದು ಸೋಲಾರ್ ಮೂಲಕ ಮಾಡುವ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಅವರಿಗೆ ನಾವು ವಿಶೇಷವಾಗಿ ಧನ್ಯವಾದವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ.
Dharmasthalaದ Annachhatraದ ಮ್ಯಾನೇಜರ್ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ನನ್ನ ಹತ್ರ ಭರತರು ಕೂಡ ಇದ್ದಾರೆ. ಸರ್, ಈಗ ಇಲ್ಲಿ ಸಂಪೂರ್ಣ ಸೋಲಾರ್ನಿಂದ ಏನೆಲ್ಲ ರನ್ ಆಗ್ತಾ ಇದೆ?
ಓಂ ಶ್ರೀ ಮಂಜುನಾಥ ನಮಃ. ಈ ದಿವಸ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ದಿವ್ಯ ಉಪಸ್ಥಿತಿಯಲ್ಲಿ ಅವರ ಅಮೃತ ಹಸ್ತದಿಂದ ಸೆಲ್ಕೋ ಸೋಲಾರ್ನ CEO ಆದಂತಹ ಶ್ರೀಯುತ ಮೋಹನ ಭಾಸ್ಕರ್ ಹೆಗಡೆಯವರ ಉಪಸ್ಥಿತಿಯಲ್ಲಿ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಹಾಗೆ ಶ್ರೀಮತಿ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಇವರ ಒಂದು ಉಪಸ್ಥಿತಿಯಲ್ಲಿ ಸೌರ ವಿದ್ಯುತ್ ಘಟಕ, ಬೃಹತ್ತಾದಂತಹ ಸೌರ ವಿದ್ಯುತ್ ಘಟಕದ ಉದ್ಘಾಟನೆಯಾಗಿದೆ. ಅನ್ನಪೂರ್ಣ ಛತ್ರದಲ್ಲಿ ವಿಶೇಷವಾಗಿ ಪ್ರತಿ ದಿವಸವೂ ಕೂಡ ಎರಡು ಊಟದ ಹಾಲಲ್ಲಿ ಗರಿಷ್ಠ ಸಂಖ್ಯೆಯ ಲೈಟ್ ಮತ್ತು ಫ್ಯಾನಿನ ಒಂದು ಫ್ಯಾನನ್ನು ಅಳವಡಿಸಲಾಗಿದೆ. ಮೇಲೆ ಮತ್ತು ಕೆಳಗಿನ ಊಟದ ಹಾಲಲ್ಲಿ ಸುಮಾರು 450 ಫ್ಯಾನ್ಗಳು, ಅದೇ ರೀತಿಯಾಗಿ ಸುಮಾರು 400 ಟ್ಯೂಬ್ ಲೈಟ್ಗಳು ಇಲ್ಲಿ ಉರಿಯುತ್ತೆ. ಹಾಗಾಗಿ ಬೆಳಗ್ಗಿನ ಅವಧಿಯಲ್ಲಿ ನೋಡಿದರೆ ಅಡಿಗೆ ಕೋಣೆಯಲ್ಲಿರ್ಬೋದು ಅಥವಾ ತರಕಾರಿ ಹೆಚ್ಚುವ ಕೋಣೆ ಇರ್ಬೋದು, ಬೆಳಿಗ್ಗೆ 4:30 ಗಂಟೆಗೆ ಪ್ರಾರಂಭ ಆದರೆ ನಮ್ಮ Annapoorna ಛತ್ರದ ಕಾರ್ಯಚಟುವಟಿಕೆ ರಾತ್ರಿ 10:30ವರೆಗೆ ಕೂಡ ನಿರಂತರವಾಗಿ ನಡೀತಾ ಇರ್ತದೆ. ಹಾಗಾಗಿ ವಿದ್ಯುತ್ತನ್ನ, ಇವತ್ತೇನು ವಿದ್ಯುತ್ ಬಳಕೆ ಕೂಡ ಇಲ್ಲಿ ಯಥೇಚ್ಛವಾಗಿ ಬೇಕಾಗುತ್ತೆ. ಹಾಗಾಗಿ ಇಲ್ಲಿಯ 450 ಫ್ಯಾನುಗಳು ಮತ್ತು ಎಲ್ಲಾ ಲೈಟುಗಳು ಕೂಡ ಸೌರ ವಿದ್ಯುತ್ ಘಟಕದಿಂದಲೇ ಇನ್ನು ಮುಂದಕ್ಕೆ ಉರಿಲಿಕ್ಕಿದೆ ಅಥವಾ ಅದರಿಂದ ನಡೀಲಿಕ್ಕಿದೆ. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ದಿವಸಕ್ಕೆ ಆಗಲೇ ಹೇಳಿದ ಹಾಗೆ ಇಲ್ಲಿಯ ಈ ಯೂನಿಟ್ ಸುಮಾರು 100 ಯೂನಿಟಿನಷ್ಟು ಏನು ಸೌರ ಘಟಕದ ಮೂಲಕ, ಸೌರ ಫಲಕದ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡಿದರೆ ಅದರಲ್ಲಿ ಸುಮಾರು 30 ಯೂನಿಟಿನಷ್ಟು ದಿವಸಕ್ಕೆ ಖರ್ಚಾಗ್ತದೆ. ಹಾಗೆ ಮತ್ತು 70 ಯೂನಿಟಿನಷ್ಟು ಇದೆ. ಹಾಗಾಗಿ ಸೆಲ್ಕೋ ಸೋಲಾರ್ನವರು ಪ್ರಥಮ ಒಂದು ಪೇಸಲ್ಲಿ ಪ್ರಥಮ ಭಾಗವಾಗಿ ಲೈಟ್ ಮತ್ತು ಫ್ಯಾನಿಗೆ ಸಂಬಂಧಪಟ್ಟ ಹಾಗೆ ಏನು ನಿರಂತರವಾಗಿ ಏನು ಚಾಲನೆ ಇರಲಿಕ್ಕೆ ಅಥವಾ ನಿರಂತರವಾಗಿ ಫ್ಯಾನ್ ತಿರುಗಲಿಕ್ಕೆ ಬೇಕಾದಂತಹ ಒಂದು ಬಳಕೆ ಮಾಡುವಂಥದ್ದು ಮೊದಲ ಹಂತ. ಆದರೆ ಎರಡನೇ ಹಂತದಲ್ಲಿ ಅನ್ನಪೂರ್ಣ ಛತ್ರದ ಬೃಹತ್ತಾದಂತಹ ಏನಿದೆ ಸ್ಟೀಮ್ ಬಾಯ್ಲರ್ಗಳು, ಅನ್ನ ಮಾಡುವಂತಹ, ಸಾರು ಸಾಂಬಾರು ಮಾಡುವಂತಹ ಪಾತ್ರೆಗಳಿಗೆ ಬಿಸಿ ನೀರು ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಈ ಒಂದು ಘಟಕದ ಮೂಲಕ ಎರಡನೇ ಹಂತದಲ್ಲಿ ಮಾಡ್ಲಿಕ್ಕಿದ್ದಾರೆ. ಅದಲ್ಲದೆ ಇಲ್ಲಿಯ ಯಂತ್ರೋಪಕರಣಗಳು, ವೆಜಿಟೇಬಲ್ ಕಟಿಂಗ್ ಮಿಷಿನ್ ಇರ್ಬೋದು, ವೆಜಿಟೇಬಲ್ ಕ್ಲೀನಿಂಗ್ ಮಿಷಿನ್ ಇರ್ಬೋದು, ಹಾಗೆ ಕೋಲ್ಡ್ ಸ್ಟೋರೇಜ್, ದೊಡ್ಡ 200 ಕ್ವಿಂಟಾಲ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಇಲ್ಲಿದೆ. ಹಾಗೆ ಇದಕ್ಕೆ ಇನ್ನಷ್ಟು ವಿದ್ಯುತ್ ಬೇಕಾಗುತ್ತದೆ. ಮೂರನೇ ಹಂತದಲ್ಲಿ ಸೌರ ವಿದ್ಯುತ್ ಫಲಕದ ಮೂಲಕ, ಘಟಕದ ಮೂಲಕವೇ ಅವು ಎಲ್ಲವನ್ನು ಕೂಡ ಅಳವಡಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಿ ದೇಶಕ್ಕೆ ವಿದ್ಯುತ್ತಿನ ಒಂದು ಏನಿದೆ ಉಳಿತಾಯವನ್ನು ಮಾಡುವಂತಹ, ದೇಶಕ್ಕೆ ತನ್ನದೇ ಆದಂತಹ ಕೊಡುಗೆ ನೀಡುವಂತಹ ಕೆಲಸವನ್ನು ಕೂಡ ಈ ಒಂದು ಸೌರ ವಿದ್ಯುತ್ ಸೆಲ್ಕೋ ಸೋಲಾರ್ನವರ ಸಹಯೋಗದಲ್ಲಿ ಅನ್ನಪೂರ್ಣ ಛತ್ರದ ಮೂಲಕ ಆಗ್ಲಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಇದು ಶ್ರೀ ಕ್ಷೇತ್ರ dharmasthalaದ Annapoorna ಛತ್ರದಲ್ಲಿ ಯಾವ ರೀತಿಯಾಗಿ ವಿದ್ಯುತ್ತನ್ನ ಉಳಿತಾಯ ಮಾಡುವಂತಹ ಹೊಸ ಯೋಜನೆ ಅಳವಡಿಕೆ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ವಿಶೇಷವಾದಂತಹ ವರದಿ. ಒಂದು ಕಡೆ ಈಗ ಫ್ಯಾನ್ ಮತ್ತು ಲೈಟ್ ಅನ್ನ ಉರಿಸುವ ಮೂಲಕ ಅವುಗಳಿಗೆ ಸೋಲಾರ್ ಅನ್ನ ಬಳಕೆ ಮಾಡುವ ಮೂಲಕ ಮೊದಲ ಹಂತದ ಒಂದು ಉಳಿತಾಯ ಯೋಜನೆ ಮುಗಿದಿದೆ. ಎರಡನೇ ಹಂತಕ್ಕೆ ಈಗ ಕಾಲಿಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಬಾಯ್ಲರ್ಗಳು ವರ್ಕ್ ಆಗುವಂಥದ್ದು, ಬಿಸಿ ನೀರು ಕಾಯಿಸುವಂಥದ್ದು, ಇದಕ್ಕೆ ಸೋಲಾರ್ನ ಅಳವಡಿಕೆ ಮಾಡುವುದು ಹೇಗೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ಚಿಂತನೆ ನಡೀತಾ ಇದೆ. ಅದರ ಜೊತೆಗೆ ಕಾವಂದ್ರು ಹೇಳೋ ಪ್ರಕಾರ, ಅವ್ರು ಹೇಳಿರೋ ಪ್ರಕಾರ ಈಗ ಇನ್ನೊಂದು ರಾಜ್ಯಕ್ಕೆ ಹೋಗಿ ಅಲ್ಲಿ ಒಂದಷ್ಟು ಅಧ್ಯಯನ ಮಾಡಿ, ಅಂದ್ರೆ ಶಿರಡಿಯಲ್ಲಿ ಹೋಗಿ ಅಲ್ಲಿ ಅಧ್ಯಯನ ಮಾಡಿ ಬಂದು ಇಲ್ಲಿ ಆ ಒಂದು ಸೋಲಾರ್ನ ಅಳವಡಿಕೆಯ ಬಗ್ಗೆಯೂ ಕೂಡ ಚಿಂತನೆ ಮಾಡ್ಲಿಕ್ಕಿದ್ದಾರೆ. ಮೂರನೇ ಹಂತದಲ್ಲಿ ಕೋಲ್ಡ್ ಸ್ಟೋರೇಜ್ಗೂ ಕೂಡ ಸೋಲಾರ್ ಅಳವಡಿಕೆಯ ಬಗ್ಗೆ ಚಿಂತನೆ ಮಾಡ್ಲಾಗ್ತಾ ಇದೆ. ಈ ವಿನೂತನವಾದಂತಹ ಮಾದರಿ ಕಾರ್ಯ ಹೇಗ್ ನಡೀತಾ ಇದೆ ಅನ್ನುವಂತಹ ವರದಿಯನ್ನ ಕೊಡುವಂತಹ ಪುಟ್ಟ ಪ್ರಯತ್ನವನ್ನ ಸುದ್ದಿ ಮಾಡಿದೆ. ನಿಶಾನ್ ಮತ್ತು ದಿವಾಕರ್ ಜೊತೆಗೆ ದಾಮೋದರ ದೊಂಡೋಲೆ, Suddi News, Dharmasthala.